ಕಡೆಯಲ್ಲಿದಾವ್ರಿ?
ಹಾಂ, ಈಗ ಉಡ್ತದವಣ ಆರಲ್ಲಿ.
ಕಡೆಲ್ಲ ಆರಲ್ಲಿಂದ ಕಡೆಯಲ್ಲಿ ಇವಾಗ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಈಗ 1.65 ಐತಿ.
1.65. ಎಲ್ಲ ಖಾತ್ರಿದವ್ರಿ?
ಎಲ್ಲ ಕಾಯ್ತದ.
ಎಷ್ಟು ಬಂದ ಬಿಡಂಗಿದ್ರಿ?
ಒಂದೂವರೆ ಮೇಲೆ ರೀ.
1.5 ಲಕ್ಷ ಮೇಲೆ. ಎಷ್ಟು ಜೊತೆ ಇದಾವೆ ಇವತ್ತು?
ಒಂದೇ ಜೋಡಿ ಇದೆ.
ಎರಡು ಜೋಡಿನಾ? ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
6363.
6363.
01.
01.
92.
92.
48.
48. ನಿಮ್ಮ ಹೆಸರು?
ಮಲ್ಲೇಶಣ್ಣ.
ಮಲ್ಲೇಶಣ್ಣ ಅವರು. ಸ್ವಭಾವ ಹೆಂಗಿದೆ? ಹಾಯದ ಏನು ಮಾಡಲ್ಲ?
ಭಾಳ ಚಲೋ ಬುದ್ಧಿ.
ಸ್ವಭಾವ ಒಳ್ಳೇದು ಅಂತ ನೋಡ್ರಿ, ಹಾಯದ ಏನು ಮಾಡಲ್ಲ ಅಂತ ಮಲ್ಲೇಶಣ್ಣ ಅವ್ರ ಹತ್ರ. ಸೊ ಯಾರು ಬೇಕಾದರೆ ಕಾಲ್ ಮಾಡಿ ವಿಚಾರಿಸ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಸೊ ಈ ಕಡೆ ಒಂದು ಎತ್ತು ಹಿಂಗಿದೆ ನೋಡ್ರಿ. ಸೊ ಹೀಗಿದಾವು, ಕಾಲ್ ಮಾಡಿ ವಿಚಾರಿಸ್ಬೋದು. ಹಲ್ಲಾಗಿನ ಯಜಮಾನ್ರಿ? ಒಂದು ಹಲ್ಲಾಗಿದೆ, ಒಂದು ಹಲ್ಲಾಗಿಲ್ಲ. ಕರುಗಳು ಏನಂತ್ರಿ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ?
1.65.
1.65. ಏನು ಅಭ್ಯಾಸ ಆಗ್ಯಾವ, ರೂಢಿ ಆಗ್ಯಾವ ಕೆಲ್ಸಕ್ಕೆ?
ಎಲ್ಲ ಹೊಡೆದು
ಎಲ್ಲ ಹೊಡೆದಿದ್ದೀರಿ.
ಬಿಡ್ರಿ, ನೀವು ಒಯ್ತೀರಿ ಆ ಟಿವಿ.
ಚೆನ್ನಾಗಿ ಬೆಳೆದಿದ್ದಾವ, ಚೆನ್ನಾಗಿ ಚೆನ್ನಾಗಿ ಬೆಳವಣಿಗೆ ಆಗಿದೆ ನೋಡ್ರಿ.
ಎಲ್ಲ ಬೆಳೆದವೆ. ಮಂಜುಳ ನೀರುಳ್ಳಿ.
ಫೈನಲ್ ಎಷ್ಟಾಗ್ಬೋದು ರೀ ಒಂದು ಅಂದಾಜು ರೇಟು?
1.5.
1.5 ಲಕ್ಷ ಬಂದರೆ ಬಿಡ್ತಾರ ನೋಡ್ರಿ. ಹಲ್ಲಾಗಿಲ್ಲ, ಒಂದು ಹಲ್ಲಾಗಿಲ್ಲ, ಒಂದು ಹಲ್ಲು ಮಾಡಿದಂತೆ. ಫೋನ್ ನಂಬರ್ ಸಿಗುತ್ತಾ ಹೇಳಿ.
ಹ್ಞೂ. 77.
77.
60.
60.
31.
31.
73.
73. ನಿಮ್ಮ ಹೆಸರು?
ರಾಜಪ್ಪ.
ರಾಜಾಪುರ. ಸ್ವಲ್ಪ ಮುಂದೆ ಎಡಜೆ ಓಡಿಸಿ ನೋಡೋಣ. ಸೊ ಹೀಗಿದೆ ನೋಡಿ. ಒಂದು ಹಲ್ಲಾಗಿಲ್ಲ, ಒಂದು ಹಲ್ಲು ಮಾಡಿದಂತೆ. ಎರಡು ಹಲ್ಲು, ಒಂದು ಹಲ್ಲು ಮಾಡಿಲ್ಲ. ವಾಪಸ್ ಬನ್ನಿ. ಸೊ ಒಳ್ಳೆ ಬೆಳವಣಿಗೆ ಆಗಿದ್ದಾವೆ, ಚೆನ್ನಾಗಿದ್ದಾವು. ರಾಜಾಪುರ ಇನ್ನೂ ಎಷ್ಟು ಅಡಿ ಬೆಳಿಬೋದು ಇವು?
ಇದು ಒಂದು ಅಡಿ ಮೇಲೆ ಬೆಳೀತದೆ.
ಇನ್ನೂ ಒಂದು ಅಡಿ ಮೇಲೆ ಬೆಳೆಯುತ್ತೆ. ಓಕೆ ಓಕೆ, ಸೂಪರ್, ಚೆನ್ನಾಗಿದೆ ನೋಡ್ರಿ. ಸೊ ಯಾರು ಬೇಕಾದ್ರೆ ರಾಜಪ್ಪ ಅವ್ರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು.
ಹಲ್ಲಾಗೇನದವಣ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ?
ವ್ಯಾಪಾರ 85 ಹೇಳ್ತೀವಿ.
85,000 ಆಫರ್.
ಹಾಂ.
ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ, ಎಲ್ಲರೇ ಹುಡ್ಕೊಂಡು ಗಾಡಿ ಗೀಡಿ ಎಲ್ಲ ಹುಡ್ಕೊಂಬರ್ಲಿ.
ಎಲ್ಲ ಹುಡ್ಕೊಂಬರ್ಲಿ. ಯಾವ್ರು ಅಣ್ಣಾರ್ದು?
ನಮ್ಮದು ಇಲ್ಲಿ ಹೊನ್ನಳ್ಳಿ ಹತ್ರ ಬೇನಹಳ್ಳಿ.
ಬೆನಹಳ್ಳಿ ಅವರು.
ಹ್ಞೂ.
ಓಕೆ, ರೈತರ ವ್ಯಾಪಾರಸ್ಥರು?
ನಾವು ರೈತರು ಕಣ.
ರೈತರ.
ಹಾಂ, ಒಂದು 75 ಬಂದರೆ ಕೊಡ್ತೀವಿ ಅಣ್ಣ.
ಎಷ್ಟು ಬಂದೆ ಬಿಡಂಗಿದ್ದೀರಿ? 75,000 ಬಂದರೆ ಬಿಡ್ತಾರಂತ ನೋಡ್ರಿ. ಬೇನಹಳ್ಳಿ.
ಎರಡು ಆರಲ್ಲು.
ಎರಡು ಆರಲ್ಲಿ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
7795.
7795.
7676.
7676.
92.
92.
ಹಾಂ.
ಸೊ ನಿಮ್ಮ ಹೆಸರೇನ್ರಿ?
ಮೊಹಮ್ಮದ್ ಆಸಿಫ್ ಅಂತ.
ಮೊಹಮ್ಮದ್ ಆಸಿಫ್ ಅವರು. ಒಂದು ವೇಳೆ ವ್ಯಾಪಾರ ಆಗಲ್ಲ ಅಂದರೆ ಸಿಗ್ತಾರೆ ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಸಾಕಾಗಿದೆ ನೋಡ್ರಿ, ನಾಲ್ಕಲ್ಲಿ ನೀನು ಉದ್ದ ಗಿದ್ದ ಸಾಕಾಗಿದಾವು. ಸೊ ಈಗಿದೆ ನೋಡ್ರಿ, ಕಾಲು ನೋಡ್ಬೋದು. ಏನು ಏನು ವ್ಯಾಪಾರ ಇವೆ?
ಹೇಳ್ಬಾರ್ದು, 1.40 ಹೇಳ್ದು.
1.40.
ಹಾಂ.
ಹುಡಕ್ಕೆಲ್ಲ ಕಾತಿರ್ದವ್ರು.
ಕೂಡ ಕಾಯಂ ಯಾರ ಹುಡ್ಕೊಂಡು ಕೊಡ್ಲಿ ದುಡ್ಡು.
ಸ್ವಭಾವ ಹೆಂಗೆ? ಆಯೋದೇನು ಮಾಡಲ್ಲ?
ಆಯತ್ ಪಾಯದ್ ಏನಿಲ್ಲ.
ಏನಿಲ್ಲ. ಫೈನಲ್ ಎಷ್ಟು ಆಗ್ಬೋದು ರೀ?
ಏನಿಲ್ಲ. 30ಆದ್ರೆ ಕೊಡ್ತೀನಿ.
1,30,000. ಒಂದೇ ಜೋಡಿನಾ?
ಒಂದು ಜೋಡಿ ಅದ.
ಅಲ್ಲೊಂದು ಜೋಡಿ ಇದೆ. ಓಕೆ ಓಕೆ.
ಇದು ಇದ್ರ ಕಡೆ.
ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
99.
99.
80.
80.
98.
98.
30.
30.
3.
3. ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್ ಅವ್ರು. ಯಾವೂರು?
ಹನಗವಾಡಿ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಅನಗವಾಡಿ, ಹೊನ್ನಾಳಿ ತಾಲೂಕು. ಸೊ ಈಗ ನೋಡಿ.